ಇಷ್ಟೆಲ್ಲ ಆದ ನಂತರ ಈಗ ಅವರು ನಮಗೆ ಪತ್ರ ಬರ್ದಾರೆ ಪೊಲೀಸ್ ಕಮಿಷನ್, ಏನಂತೇಳಿ ನಾವು ಪಂಚನಾಮೆ ಮಾಡ್ತೀವಿ ಅಂತೇಳಿ. ಪಂಚನಾಮೆ ಮಾಡೋದಾರೆ ಹೆಂಗೆ, ಖಾಲಿ ಜಾಗದ ಪಂಚನಾಮೆ ಮಾಡ್ತಾರೋ ಇವ್ರನ್ನೆಲ್ಲ ಕರ್ಕೊಂಡು ಮಾಡ್ತಾರೋ, ನಮಗೆ ಬೇಕಲ್ಲ. ನಮಗೊಂದು ಪತ್ರ ಬರ್ದಾರ ಅವರು, ಹಿಂಗಿಂಗೆ ಇಂಥ ಘಟನೆ ನಡೆದಕ್ಕೆ ನಾವು ಪಂಚನಾಮೆ ಮಾಡಿ ಮಹಜರ್ ಮಾಡಬೇಕು, ಅದಕ್ಕೆ ನಮಗೆ ಅನುಮತಿ ಕೊಡು ಅಂತ ಹೇಳ್ಯಾರ. ನಾವು ಅವ್ರನ್ನ ಕರ್ಕೊಂಡೋಗಿ ಅಂದ್ರೆ CT Ravi ಅವ್ರನ್ನ, ಇವ್ರ ಮಹಾಲಕ್ಷ್ಮಿ ಹೆಬ್ಬಾಳ್ ಅವ್ರನ್ನ, Lakshmi Hebbalkar ನ, ಇವ್ರನ್ನೆಲ್ಲರನ್ನೂ ಕರ್ಕೊಂಡೋಗಿ ಅದನ್ನು ಮಾಡ್ತಾರೋ ಏನು ಮಾಡ್ತಾರೋ ನಮ್ಗೆ ಗೊತ್ತಾಗಲ್ಲ. ಇನ್ನು ಹಂಗೆ ಹೋಗಿ ಬರೀ ನೀವು ಕುರ್ಚಿ ಟೇಬಲ್ ಇದು ಮಹಜರ್ ಮಾಡೋಕ್ಕಾಗತ್ತೇನ? ಅದು ನಮಗೆ ಯಾವ ರೀತಿಯಿಂದ ನೀವು ಅದನ್ನು ಏನು ಪಂಚನಾಮೆ ಮಾಡ್ತೀವಿ ನಮಗೆ ತಿಳಿಸ್ರಿ. ಆಮೇಲೆ ನಾವು ನಮ್ಮ ತೀರ್ಮಾನ ಈಗ ನಾವು ತಿಳಿಸಿವಿ, ನಾವು ಕೊಡೋಂಗಿಲ್ಲ, ಪರ್ಮಿಷನ್ ಕೊಡೋಂಗಿಲ್ಲ, ನಮ್ಮ ಇದ್ರಾಗ ಬರೋಂಗಿಲ್ಲ, ಅದು ಒಂದು ಸರಿ ಸದನ ಮುಗಿದ ನಂತರ ಆತಂತ ಕೊಟ್ಟಿವಿ ನಾವು. ಅವ್ರಿಗೆ ಅನುಮತಿಯನ್ನು ಕೊಟ್ಟಿಲ್ಲ. ನಮ್ಮ ಪಂಚನಾಮೆ ಮಾಡಬೇಕಾದ್ರೆ ಈಗ ಸಿ ಒ ಡಿ ಕೊಟ್ಟಾರ. ಸಿ ಒ ಡಿ ಅವ್ರು ನಮ್ಮ ಕಡೆ ಬಂದಿದ್ದರು, ಬೆಂಗಳೂರಾಗ ಬಂದು ಕೇಳಿದರು. ಅವ್ರಿಗೆ ನಮ್ಮವ್ರು ಉತ್ತರ ಕೊಟ್ಟಾರ. ಆ ಉತ್ತರವನ್ನು ನಿಮ್ಗೆ ಕೊಡ್ತೀನಿ, ಕಾಪಿ ಉತ್ತರವನ್ನು ಕೊಟ್ಟಾರ. ಈಗ ನಂದೇನಂದ್ರೆ ನಮ್ಮಿಂದ ಅಲ್ಲಿ ಕೂತ್ಕೊಂಡು ಯಾರಿಗೂ ಅನ್ಯಾಯ ಆಗಬಾರ್ದು. ಸದನ ಈಗ ನಾ ಹೇಳ್ತೀನಿ, ಇನ್ನೂ ಒಂದು ಸದನ ನಡೆದಿತ್ತು ಅಂತೇಳಿ ನಡೆದಾಗ ಇಂಥ ಬಂದಿದ್ರೆ ಅವ್ನ ಕಡತಿಂದ ತೆಗೆದು ವಾರ್ನಿಂಗ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಇದು ಇಷ್ಟು ದೀರ್ಘ ಹೋಗಿದ್ದಿಲ್ಲ ಅವರು. ಅದನ್ನು ನಾವೇನು ಮಾಡೋದು ನಮ್ಮ ಕಡೆ, it is beyond my control. ನಾನೇನು ಮಾಡಿನಿ ಅಂದ್ರೆ ಬಂದು ಆಫೀಸ್ನಾಗ ಕೂತ್ಕೊಂಡಾಗ ನಡೆದಂಥ ಘಟನೆ. ಅವಾಗ ನಿಮ್ಮ ಕೆಲವರು ಟಿ ವಿ ಅವರು ಮಾಡಿರ್ತಾರೆ, ಕೆಲವ್ರು ಬಿಟ್ಟಿರ್ತಾರೆ, ನನಗೆ ಗೊತ್ತಿಲ್ಲ. ಮೊಬೈಲ್ದಾಗ ಏನು ಬಂತಲ್ಲ, ಮೊಬೈಲ್ದಾಗ ಬಂದದ್ದಕ್ಕೆ ಈಗ ನಾ ಹೇಳ್ತೀನಿ, ನನ್ನ ಮುಖ ಇನ್ನೊಬ್ರ ಮುಖ ಹಚ್ಚಿ ತೋರಿಸ್ತಾರೆ. ಅವು ಅವು ಏನೇ ಇದ್ದರು ಇವತ್ತು ನಾವೇನು ಹೇಳಿದ್ರೆ, ರವಿ ಒಂದು ಕಂಪ್ಲೇಂಟ್ ಕೊಟ್ಟಾನ, ಇವರು ಮಾ Lakshmi Hebbalkar ಅವರು ನಾವು ಸಭಾಪತಿ ಕೊಡ್ತೀವಿ, ಕೊಡಲಿ. ಕೊಟ್ಟ ನಂತರ ನಮ್ಮದೇ ಆದಂಥ ಮೂಲಗಳು ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತೀವಿ. ತಪ್ಪಿತಸ್ಥರು ಯಾರೇ ಇದ್ದರೂ ಸಹಿತ ನಮ್ಮ ನಿಯಮದ ಪ್ರಕಾರ ಒಬ್ಬ ಮೆಂಬರ್ ಇನ್ನೊಬ್ಬ ಮೆಂಬರ್ ಹಿಂಗೆ ಅಥವಾ ಈ ಥರ ಮಾತಾಡಿದರೆ, ಅದು ಪರ್ಟಿಕ್ಯುಲರ್ ಹೆಣ್ಮಕ್ಳಿಗೆ ಮಾತಾಡಿದ್ರೆ ಖಂಡಿತವಾಗಿ ನಾವು ಕ್ರಮ ತಗೋತೀವಿ. ನಮ್ಮದೇನು ನಮಗೆ ನಿಯಮ ಅದಾವೆ, ಏನದಾವೆ ಅಂತ ನಾನು ನಿನ್ನ ಮುಂದೆ ಇಲ್ಲಿ ಹೇಳಕ್ಕೆ ಬರೋದಿಲ್ಲ. ಅದು ನಮಗೆ ಪ್ರೂಫ್ ಸಿಕ್ಕರೆ ಅದನ್ನು ಖಂಡಿತವಾಗಿ ನಾವೇನಂದ್ರೆ ಅದೇನೇ ಇರಲಿ ನಾ ಹೇಳೀನಿ. ಮೊದಲ ಲಕ್ಷ್ಮೀ Hebbalkar ನವರು ಒಬ್ಬ ರಾಜಕಾರಣಿ, ಒಬ್ಬಾಕಿ ಎಮ್ ಎಲ್ ಎ, ಮಂತ್ರಿ ಅಂತ ನಾ ಕನ್ಸಿಡರ್ ಮಾಡೋದಿಲ್ಲ. ಮೊದಲಕ್ಕೆ ಒಬ್ಬಾಕಿ ಹೆಣ್ಮಗಳಂತ ಕನ್ಸಿಡರ್ ಮಾಡ್ತೀವಿ. ನಮ್ಮ ಮನೇಲಿ ನಮ್ಮ ಮಕ್ಕಳು ಅಕ್ಕ ತಂಗಿಯರೆಲ್ಲ ಇರ್ತಾರೆ ಅಂತ ಹೇಳಿ ನಾ ಭಾಳ ಅದನ್ನ ತಿಳ್ಕೊಂಡವ್ರಿಗೆ ಗೊತ್ತಿಲ್ಲ, ನಾ ನಮ್ಮ ಮಗಳ ಸಮಾನ ಅಂತ ಹೇಳಿ ನಾ ಇಷ್ಟು ನಾವೆಲ್ಲ ಹೇಳಿದಾಗ ಅದನ್ನು ಅರ್ಥ ಮಾಡ್ಕೋಬೇಕು ಅವರು.
ಹೌದು ಹೌದು, ಭಾಳ ಸಲ ಹೇಳಿ ಮಗಳಂತನೂ ಅನ್ಕೊಂಡು.